ಆಧಾರದ ಮೇಲೆ ಆದೇಶವನ್ನ ಮಾಡಲಾಗಿದೆ. ಹೀಗಾಗಿ ಇಡಿ ಅಧಿಕಾರಿಗಳ ವಾದಕ್ಕೆ ಮನ್ನಣೆ ನೀಡಬಾರ್ದನ್ನೋದಾಗಿ ಕೋರ್ಟ್ ಮುಂದೆ ಹೇಳ್ತಿದ್ದಾರೆ. ಪ್ರಕರಣದಲ್ಲಿ ಯಾವುದೇ ರೀತಿಯಾದಂಥ ಅಪ ಅಪರಾಧಗಳು ನಡೆದಿಲ್ಲ ಅನ್ನೋದು ದುಷ್ಯಂತ್ ದವೆ ಅವರ ವಾದ. ಇಪ್ಪತ್ತು ವರ್ಷಗಳ ಹಿಂದಿನ ಜಮೀನಿನ ವ್ಯವಹಾರದ ಬಗ್ಗೆ ಈ ದೂರಿರೋದು. ಈ ವೇಳೆ ಮಧ್ಯ ಪ್ರವೇಶಿಸಿದ ಇಡಿ ಪರ ವಕೀಲರು, ಅವ್ರು ಮಾತಾಡುವಂತ ಹೊತ್ತಿನಲ್ಲಿ ಇಡಿ ಪರ ವಕೀಲರು A S S G Raju ಅವರು ಮಧ್ಯ ಪ್ರವೇಶಿಸ್ತಾರೆ. ತನಿಖೆಯನ್ನ ನಡೆಸುವಂತೆ ಕೋರ್ಟ್ ನಿರ್ದೇಶನ ನೀಡಿದೆ ಅನ್ನೋದಾಗಿ ರಾಜು ಅವರು ಹೇಳ್ತಾರೆ. ಮುಡಾ ಪ್ರಕರಣದಲ್ಲಿ ಯಾವುದೇ ಅಪರಾಧವೂ ನಡೆದಿಲ್ಲ, ಲೋಕಾಯುಕ್ತ ಪೊಲೀಸರು ಬಿ ರಿಪೋರ್ಟ್ ಅನ್ನ ಸಲ್ಲಿಸಿದ್ದಾರೆ ಅನ್ನೋದಾಗಿ ದವೆಯವರು ಹೇಳ್ತಿದ್ದಾರೆ. ಅಂದ್ರೆ ಬಹಳ ಪ್ರಮುಖವಾಗಿ ಇಲ್ಲಿ ಇಡ್ತಿರುವಂತ ವಿಚಾರ ಏನು ಕೇಳಿದ್ರೆ, ಒಂದು ಕಡೆ ಇಡಿ ಪರ ವಕೀಲರು ಹೇಳ್ತಿರುವಂತದ್ದು ಪ್ರಕರಣದ ಪ್ರಮುಖ ಆರೋಪಿಗಳನ್ನೇ ಅವರಿಗೀಗ ಸಮನ್ಸ್ ಅನ್ನ ರದ್ದು ಮಾಡಿದ್ರೆ ಮುಂದೆ ತನಿಖೆ ನಡೆಸೋದು ಹೇಗೆ ಅನ್ನೋದಾಗ ಅವರ, ಹಾಗಾಗಿ ಏಕಸದಸ್ಯ ಪೀಠ ಏನು ಸಮನ್ಸ್ ಅನ್ನ ರದ್ದು ಮಾಡಿದೆಯಲ್ಲ, ಇದು ಸರಿ ಇಲ್ಲ, ಇದಕ್ಕೆ ತಡೆ ಹಿಡಿಬೇಕನ್ನೋದಾಗಿ ಈಗ ಕೋರ್ಟ್ ಮುಂದೆ ಇಟ್ಟಿದ್ದಾರೆ. ಈ ವಿಚಾರವಾಗಿ ಮುಡಾದ ಮಾಜಿ ಆಯುಕ್ತ ನಟೇಶ್ ಅವರ ಪರವಾಗಿ ದುಷ್ಯಂತ್ ದವೆ ಅವರ ಪರವಾದಂತ ವಕೀಲರು ಏನು ವಾದ ಮಾಡ್ತಿದ್ದಾರೆ ಅಂತಂದ್ರೆ, ಸುಪ್ರೀಂ ಕೋರ್ಟಿನ ಆದೇಶಗಳ ಆಧಾರದ ಮೇಲೆ ಈ ಆದೇಶವನ್ನ ನೀಡಲಾಗಿದೆ, ಆದೇಶವನ್ನ ಕೊಟ್ಟಿದ್ದಾರೆ. ಹೀಗಾಗಿ ಇಡಿ ಅಧಿಕಾರಿಗಳೀಗ ಕೋರ್ಟ್ ಮುಂದೆ ಏನ್ ವಿಚಾರನ ಎತ್ತುತ್ತಿದ್ದಾರಲ್ಲ, ಇದಕ್ಕೆ ಮನ್ ಮನ್ನಣೆಯನ್ನ ಕೊಡಬಾರದು ಅನ್ನೋದಾಗಿ ನ್ಯಾಯಾಧೀಶರ ಮುಂದೆ ಹೇಳ್ತಿದ್ದಾರೆ. ಪ್ರಕರಣದಲ್ಲಿ ಯಾವುದೇ ಅಪರಾ ಅಪರಾಧಗಳು ನಡೆದಿಲ್ಲ ಅನ್ನೋದಾಗಿ ದುಷ್ಯಂತ್ ದವೆಯವರು ಹೇಳ್ತಿದ್ದಾರೆ. ಯಾರು? ಮಾಜಿ ಆಯುಕ್ತ ನಟೇಶ್ ಪರ ಇರುವಂತಹ ವಕೀಲರು. ಇಪ್ಪತ್ತು ವರ್ಷಗಳ ಹಿಂದಿನ ಜಮೀನಿನ ಈ ವ್ಯವಹಾರದ ಬಗ್ಗೆ ಈ ದೂರಿರೋದು. ಈ ವೇಳೆ ಮಧ್ಯ ಪ್ರವೇಶಿಸ್ತಾರೆ ಯಾರು? ಇಡಿ ಪರ ವಕೀಲರಾಗಿರುವಂತಹ A S S G Raju ಅವರು. ತನಿಖೆಯನ್ನು ನಡೆಸುವಂತೆ ಕೋರ್ಟ್ ನಿರ್ದೇಶನ ನೀಡಿದೆ, ಹಾಗಾಗಿ ತನಿಖೆಗೆ ಎಲ್ಲ ರೀತಿಯಂತ ಆಸ್ಪದಗಳು ಕೊಡಬೇಕಿಲ್ಲಿ, ಮುಂದೆ ಹೋಗಬೇಕು ಈ ಪ್ರಕರಣ ಅನ್ನುವಂಥ ನಿಟ್ಟಿನಲ್ಲಿ ವಾದವನ್ನ ಮಾಡ್ತಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಲೋಕಾಯುಕ್ತ ಪೊಲೀಸರು ಈಗಾಗಲೇ ಬಿ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ ಅಂತ ದುಷ್ಯಂತ್ ದವೆಯವರು ವಾದ ಮಾಡ್ತಿದ್ದಾರೆ. ಬಹಳ ಒಂದು ಸ್ವಾರಸ್ಯಕರವಾಗಿರುವಂತಹ ವಾದ ನಡೀತಾ ಇದೆ ಕೋರ್ಟ್ನಲ್ಲಿ.